ಈ ಒಂದು ಸುಂದರವಾದ ಗ್ರಾಮಕ್ಕೆ ನಮ್ಮನ್ನು ಆಹ್ವಾನಿಸಿ ವಿಶ್ವವಿದ್ಯಾಲಯದ ಎಲ್ಲರನ್ನೂ ಕರೆದು ಇಲ್ಲಿ ಇಷ್ಟು ಸುಂದರವಾದ ಕಾರ್ಯಕ್ರಮದಲ್ಲಿ ಭಾಗಿಯಾಗಕ್ಕೆ ಅವಕಾಶ ಮಾಡಿಕೊಟ್ಟ ಗುರು ಶ್ರೀ ಸಿದ್ಧಲಿಂಗೇಶ್ವರ ಅವರ ಕರಕಮಲ ಸಂಜಾತರಾದ ಶ್ರೀ ದುಂಡೇಶ್ವರ ಸ್ವಾಮಿ ಅವರಿಗೆ ನಮಸ್ಕರಿಸ್ತಾ, ವೇದಿಕೆಯ ಮೇಲಿರುವ ಎಲ್ಲ ದಿವ್ಯಾತ್ಮಗಳಿಗೆ ನಮಸ್ಕರಿಸ್ತಾ, ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ಶರಣರಿಗೆ ನಮಸ್ಕರಿಸುತ್ತಾ ನನ್ನ ಮಾತನ್ನ ಪ್ರಾರಂಭ ಮಾಡ್ತೀನಿ. ಅತ್ಯಂತ ಆನಂದದಾಯಕವಾದ ದಿನ ಇವತ್ತು. ಸೂಲಿಬೆಲೆ ಅವರು ಮಾತನಾಡಿದ ಮೇಲೆ ಊಟಕ್ಕೆ ಮೊದಲು ಮಾತನಾಡೋದು ಬಹಳ ಕಷ್ಟದ ವಿಚಾರ. ಆದರೂ ಒಂದು ಪ್ರಯತ್ನ ಪಡ್ತೀನಿ ನಾನು ಕೂಡ. ಇಲ್ಲಿ ಇವತ್ತು ವಿಭೂತಿ ಯೋಗದ ಒಂದು ಶ್ಲೋಕವನ್ನು ಗುರುಗಳು ಬರೆದ್ರು ಇಲ್ಲಿ. ಸರ್ಗಾಣಾಂ ಆದಿರಂತಶ್ಚ ಮಧ್ಯಂ ಚೈವಾಹಮರ್ಜುನ ಅಧ್ಯಾತ್ಮ ವಿದ್ಯಾನಾಂ ವಾದಃ ಪ್ರವದತಾಮಹಂ ಅಂತ ವಿಭೂತಿ ಯೋಗದ್ದು ಹೇಳಿದ್ರು. 10ನೇ ಅಧ್ಯಾಯದ 32ನೇ ಶ್ಲೋಕ ಇದು. ಭಗವದ್ಗೀತೆಯ ಮಧ್ಯಮ ಷಟಕದಲ್ಲಿ ಬರುತ್ತೆ. ಮತ್ತು ಭಗವದ್ಗೀತೆಯ ಮೊದಲನೇ ಷಟಕದಲ್ಲಿ ಜೀವದ ಸ್ವರೂಪದ ಬಗ್ಗೆ ಆದರೆ, ಮಧ್ಯಮ ಷಟಕದಲ್ಲಿ ಈಶ್ವರನ ಸ್ವರೂಪದ ವರ್ಣನೆ ಇದೆ. ಅಂತಿಮ ಷಟಕದಲ್ಲಿ ಜೀವ ಈಶ್ವರ ಎರಡರ ಐಕ್ಯದ ಒಂದು ಕಲ್ಪನೆ ಇದೆ, ಒಂದು ಭಾವವಿದೆ. ಈಗ ತಾನೇ ವಿಭೂತಿಯ ಅನೇಕ ವಿಚಾರಗಳನ್ನು ಸೂಲಿಬೆಲೆಯವರು ನಮಗೆ ಹೇಳ್ಕೊಟ್ರು, ನಮಗೆ ತಿಳಿಸ್ಕೊಟ್ರು ಹೇಗೆ ಹೇಗೆ ಅಂತ. ಇಂಥ ಭಾರತದಲ್ಲಿ ಹುಟ್ಟಿದೀವಿ, ಇಂಥ ಸಂಸ್ಕೃತದಲ್ಲಿದ್ದೀವಿ, ಇಂಥ ಸಂಸ್ಕೃತಿಯಲ್ಲಿದ್ದೀವಿ. ಹೌದು, ಇದೆಲ್ಲವೂ ವಿಭೂತಿ. ಕಾಣೋ ಕಣ್ಣಿದ್ದಲ್ಲಿ ಎಲ್ಲವೂ ವಿಭೂತಿ ಆಗತ್ತೆ. DVG ಅವರು ಹೇಳ್ತಾರೆ, ನಿನ್ನ ಕಣ್ಕಿವಿ ಮನಗಳಿರುವಷ್ಟು ನಿನ್ನ ಜಗ, ನಿನ್ನ ಅಳಿಸುವ ನಗಿಸುವೆಲ್ಲ ನಿನ್ನಂಶ, ಉನ್ನತಿಗೆ ನೀನೇರಿದಂತೆ ಜಗ ವಿಸ್ತರಿಸಿ ಸಣ್ಣತನ ಸವೆಯುವುದು ಮಂಕುತಿಮ್ಮ. ಇದು ಭಾರತೀಯರಿಗೆ ಅಂತ ಹೇಳಿ ಮಾಡಿದಂಥದ್ದು. ನಾವಿದನ್ನ ನಮ್ದಿದು ಅವ್ರದಿದು ಅಂತ ಹೇಳಲೇ ಇಲ್ಲ. ಅಯಂ ನಿಜ ಪರೋವೇತಿ ಗಣನಾ ಲಘುಚೇತಸಾಂ. ಇದು ಬೇರೆ ಅವರು, ಇದು ನಂದಲ್ಲ, ಇದು ನನ್ನ ಧರ್ಮದ್ದಲ್ಲ, ಇದು ನಮ್ಮ ಮನೆಯದ್ದಲ್ಲ, ಇಲ್ವೇ ಇಲ್ಲ. ಉದಾರಚರಿತಾನಾಂತು ವಸುದೈವ ಕುಟುಂಬಕಂ. ಈ ಎಲ್ಲವೂ ನಮ್ಮದೇ ಅನ್ನೋ ಭಾವದಲ್ಲಿ ನಾವು ಹೊರಟಾಗ ಎಲ್ಲಿ ಭಗವಂತನನ್ನು ಕಾಣ್ಬೋದು? ಈ ಮೈಕನ್ನು ಸೃಷ್ಟಿ ಮಾಡಿದ್ ಯಾರು ಅಂತ ನನಗಂತೂ ಗೊತ್ತಿಲ್ಲ. ಆದರೆ ಸೃಷ್ಟಿ ಮಾಡಕ್ಕೆ ಒಂದು ಕೈ ಇದ್ದಿರಲೇಬೇಕು. ಹೌದು ಅಲ್ವೋ? ಹೌದು ಅಲ್ವೋ? ಹೌದು. ಅವ್ನು ನೋಡಕ್ ಹೆಂಗಿದಾನೆ, ಅವನು ಅವಳ ನೋಡಕ್ ಹೆಂಗಿದಾನೆ ನಿಮಗೆ ಗೊತ್ತಾ? ಗೊತ್ತಿಲ್ಲ. ಆಗ ನೀವೆಲ್ಲರೂ ಹೆಂಗ್ ಬೇಕು ಅನ್ಕೊಳ್ಳಿ ಅಂತಂದ್ರೆ, ಒಬ್ಬ ಕಪ್ಪಗಿದ್ದಾನು, ಒಬ್ಬ ಬೆಳ್ಳಗಿದ್ದಾನು, ಒಬ್ಬ ಹೆಣ್ಣಾಗಿರ್ಬೋದು, ಒಬ್ಬ ಗಂಡಾಗಿರ್ಬೋದು. ಅವ್ನು ನನಗಿಂತ ಸ್ವಲ್ಪ ಜೋರಾಗಿದ್ದಿರ್ಬೇಕು, ಯಾಕೆ ನನಗೆ ಮೈಕ್ ಮಾಡಕ್ ಬರಲ್ಲ. ಹಾಗಾಗಿ ಅವನಿಗೆ ಎರಡು ಕೈ ಕೊಡ್ತೀನೋ, ನಾಲ್ಕು ಕೈ ಕೊಡ್ತೀನೋ, ಎಂಟು ತಲೆ ಕೊಡ್ತೀನೋ, ಈ ಎಲ್ಲವನ್ನು ನಮ್ಮ ಅನುಮಾನಕ್ಕೆ, ನಮ್ಮ ಅನುಮಿತಿಗೆ ಬಿಟ್ಟರು. ಹಾಗಾಗಿ ಭಗವಂತ ನಾನು ಅನ್ಕೊಂಡಂಗೆ ಇದು ಅತ್ಯಂತ ದೊಡ್ಡ ವಿಭೂತಿ ನಮ್ಮ ದೇಶದ್ದು. ಅದಕ್ಕೆ ವಾಯುವನ್ನು ನಮಸ್ಕಾರ ಮಾಡಿದ್ದೆ, ನಮೋ ಬ್ರಹ್ಮಣೇ ನಮಸ್ತೆ ವಾಯು, ವಾಯುವನ್ನು ಪೂಜೆ ಮಾಡಿದ್ವಿ. ಇವತ್ತು ನಾನು ಅದೇ ಬೆಳಗ್ಗೆ ನನಗೆ ಅತ್ಯಂತ ದೊಡ್ಡ ವಿಭೂತಿ ಅಪಾರ ಇವತ್ತು ನನಗಾದದ್ದು, ಆ ಕೇಸರಿ ಧ್ವಜವನ್ನು ಮೇಲೆ ಎತ್ತಿದಾಗ ಆ ಒಂದು ದಂಡ ಏನಿತ್ತು ಅದು ಅಲ್ಲಿವರೆಗೂ ಬಂಬಾಗಿತ್ತಪ್ಪ, ಅದೊಂದು ಕೋಲು. ಆ ಕೋಲನ್ನು ಯಾವಾಗ ನಿಲ್ಲಿಸಿದ್ವಿ ಅದು ಒಂದು ವ್ಯತ್ಯಾಸ ಬಂತು. ಅದು ನನ್ನ ಮನಸ್ಸಿನಲ್ಲಿ ಅದು ಒಂದು ಧ್ವಜವಾಯಿತು, ಅದು ಸನಾತನ ಧ್ವಜವಾಯಿತು, ಸಂಸ್ಕೃತದ ಧ್ವಜವಾಯಿತು. ಅಂಥ ಒಂದು ಭಾವನೆಯನ್ನು ತರುವಂತಹ ಧರ್ಮ ಇದ್ದರೆ, ಸಂಸ್ಕೃತಿ ಇದ್ದರೆ ಅದು ಕೇವಲ ಭಾರತದ್ದು ಮಾತ್ರ ಅಂತ. ನಾವು ವಿಶ್ವವಿದ್ಯಾಲಯದಲ್ಲಿ ಒಂದು ಮಾತು ಹೇಳ್ತೀವಿ, ಸಂಸ್ಕೃತಂ ನ ಕೇವಲಂ ಭಾಷಾ ಅಪಿಚ ಜೀವೋತ್ಕರ್ಷಿಣಿ. ಸಂಸ್ಕೃತ ಕೇವಲ ಒಂದು ಭಾಷೆಯಲ್ಲ, ನಾವೆಲ್ಲ ಅನ್ಕೊಂಡಂಗೆ, ಆದರೆ ಅದು ಜೀವಕ್ಕೆ ಪ್ರಥಮ ನಾಡಿಯಾಗಿ ಬರುತ್ತೆ. ಯಾಕೆ ಹಾಗೆ ಬರುತ್ತೆ ಅಂದರೆ, ಇವತ್ತು ನಾವು ಏನೇನು ಕಲಿಬೋದು, ವೇದ ಆಗಮಗಳಿರ್ಬೋದು ಅಥವಾ ನಾವು ಮಾತಾಡುವಂತಹ ಅಸ್ಟ್ರಾಲಜಿ ಇರ್ಬೋದು, ಜ್ಯೋತಿಷ್ಯ ಇರ್ಬೋದು, ಪ್ರತಿಯೊಂದು ಸಂಸ್ಕೃತದಲ್ಲಿದೆ. ಆಯುರ್ವೇದ ಸಂಸ್ಕೃತದಲ್ಲಿದೆ, ಯೋಗ ಸಂಸ್ಕೃತದಲ್ಲಿದೆ. ಸೂಲಿಬಲಿ ಅವರು ಹೇಳಿದ್ರು, ಇವತ್ತು ಆಸ್ಟ್ರೇಲಿಯಾದಿಂದ ಬಂದು ಯಾರು ನನಗೆ ಸಂಸ್ಕೃತ ಹೇಳ್ಕೊಡಿ ಅಂದರೆ ಏನ್ರಿ ಮಾಡ್ತೀರಿ? ಭಗವದ್ಗೀತೆ ಶ್ಲೋಕ ಯೋಗದ ವಿಚಾರದಲ್ಲಿ, ಆಯುರ್ವೇದ ವಿಚಾರದಲ್ಲಿ ನಡೀತಾ ಇದೆ. ಆಯುರ್ವೇದದ ಬಗ್ಗೆ ವಿದೇಶಗಳಲ್ಲಿ ನಡೀತಿರೋ ಸಂಶೋಧನೆ, ಯೋಗದ ಬಗ್ಗೆ ಅಮೆರಿಕಾದಂಥ ದೇಶದಲ್ಲಿರುವಷ್ಟು ಕ್ಲಾಸು, ಅದಕ್ಕಿರುವಷ್ಟು ದುಡ್ಡು, ಅದಕ್ಕಿರುವಷ್ಟು ಮಹತ್ವ ನೋಡಿಬಿಟ್ರೆ ನಮ್ಮಲ್ಲಿ ನಮ್ಮಲ್ಲೇ ಅದು ಯೋಗ ಹಿತ್ಲುಗಿಡ ಮದ್ದಲ್ಲ ಅಂತೀವಲ್ಲ ಹಾಗೆ. ಈಗ ನಾವು ಅದನ್ನು ಮತ್ತೆ ಮತ್ತೆ ಕಂಡುಕೊಳ್ಳೋಕ್ಕೆ ಯಾರು ಸಹಕಾರ ಮಾಡಿದ್ರೋ ಆ ಎಲ್ಲ ಮಹನೀಯರಿಗೂ ಈ ಸಮಯದಲ್ಲಿ ನಾನು ವಂದಿಸಕ್ಕೆ ಇಷ್ಟಪಡ್ತೀನಿ. ಅದರಲ್ಲಿ ಇಂಥ ಎಲ್ಲ ಸಂತ ಗುರುಗಳು ಅದಕ್ಕೆ ಸೇರಿದ್ದಾರೆ. ಇನ್ಫ್ಯಾಕ್ಟ್ ನಮ್ಮ ಭಾರತದ ಸಂಸ್ಕೃತಿ ಸಂಸ್ಕೃತ ಉಳಿದಿದೆ ಅಂತಂದರೆ ಅದು ಈ ರೀತಿಯ ಮಹಾನುಭಾವರು ಪ್ರತಿ 50-100 ಕಿಲೋಮೀಟ್ರಿಗೆ ಒಬ್ಬೊಬ್ಬರು ಇಷ್ಟಿಷ್ಟು ಜನವನ್ನು ಹಿಡಿದಿಟ್ಟು ಎಷ್ಟೇ ತೊಂದರೆಗಳು ಬಂದರೂ ನಾಶವಾಗದೆ ಇದು ಸತತವಾಗಿ ಗಂಗೆಯಂತೆ ಹರಿತಿರಕ್ಕೆ ಬಂದಿದ್ರೆ ಕೇವಲ ಇದರಿಂದ ಕಾರಣ. ನಾನಿವತ್ತು ವಿಭೂತಿ ಯೋಗ ನೋಡ್ತಿದ್ದೀನಿ ಅಂದಾಗ ಅತ್ಯಂತ ದೊಡ್ಡ ವಿಭೂತಿ ನನಗೆ ಕಂಡಿದ್ದು ಅಪ್ಪಾರೆ, ಇಷ್ಟು ಸಾವಿರ ಜನ, ಇಷ್ಟು ನೂರು ಹೆಣ್ಣು ಮಕ್ಕಳು ತಲೆ ಮೇಲೆ ಅವ್ರು ಮಾಡಿದ್ದನ್ನು ಇಟ್ಕೊಂಬಂದ್ರಲ್ಲ, ನನ್ನ ಕಣ್ಣಲ್ಲಿ ನೀರು ಬಂತು. ಈ ಕಾಲದಲ್ಲಿ ಮನೆಗೆ ಬಂದರೆ ಒಬ್ಬರು ಒಂದು ಲೋಟ ಕಾಫಿ ಕೊಡೋಕ್ಕೆ ಎರಡು ಸತಿ ಯೋಚನೆ ಮಾಡ್ತೀವಿ, ಗೇಟಿಂದ ಮಾತಾಡಿಸಿ ಆಚೆ ಕಳಿಸ್ತೀವಿ. ಬೆಂಗಳೂರಿನಂಥ ಊರಲ್ಲಂತೂ ನಾನು ನೋಡಿದ್ದದು, ಅಲ್ಲಿಂದನೇ ಮಾತಾಡ್ತೀವಿ. ಬರದ ಅಂತಂದರೆ ಒಬ್ರು ಮನೆಗೆ ಹೋಗ್ಬೇಕಾದ್ರೆ ಫೋನ್ ಮಾಡಿ ನೀವಿರ್ತೀರಾ, ನಾವು ಬರ್ಬೋದಾ, ನೀವು ಬರ್ಬೋದಲ್ಲ, ನೀವು ಊಟಕ್ಕೆ ಬರ್ತೀರಾ, ತಿಂಡಿಗೆ ಬರ್ತೀರಾ, ಚಹಾ ಕುಡಿತೀರಾ, ಅವ್ರಿಗೆ ಹೇಳಬೇಕು. ಯಾಕೆ ಅವರು ಎರಡು ಲೋಟ ಚಹಾ ಮಾಡಬೇಕು. ಅದನ್ನು ನೋಡಿದಾಗ ಇದನ್ನು ನೋಡಿದರೆ ಎಂಥ ಅವಮಾನಕರ ಸ್ಥಿತಿಯಪ್ಪ ಅದು, ಇದು ಎಂಥ ಸಂತೃಪ್ತಿ, ಎಂಥ ಸಂಪತ್ತು ಇದು ಅಂತ ಅನಿಸಿ ಅವ್ರು ತಂದಿದ್ದ ಮಹಾಪ್ರಸಾದ ಮಾಡದೆ ಖಂಡಿತ ಹೋಗೋಕ್ಕಾಗಲ್ಲ. ಇಷ್ಟು ಸಾವಿರ ಜನ ತಂದಿದ್ದಾರೆ ಅನ್ನಿಸ್ತು. ಇವತ್ತು ಈ ಸಭೆಯನ್ನ ಬೇರೆಯವ್ರು ನೋಡಿದ್ರೆ ಹೆಂಗೆ ಅರ್ಥ ಮಾಡ್ಕೋತಾರೆ, ಭಾರತ ಪುರುಷ ಪ್ರಧಾನ ದೇಶ, ಮನುಸ್ಮೃತಿಯಲ್ಲಿ ಹೇಳಿದ್ದು ಪುರುಷರೆಲ್ಲ ಮುಂದೆ ಹೆಣ್ಮಕ್ಳು ಹಿಂದೆ ಕೂತಿದ್ದಾರೆ ಅಂತ. ಆದರೆ ವಾಸ್ತವವಾಗಿ ಪುರುಷರಿಗೆ ಬೆನ್ನೆಲುಬಾಗಿ, ಸಂಸ್ಕೃತದ ಬೆನ್ನೆಲುಬಾಗಿ, ಸಂಸ್ಕೃತಿಯ ಬೆನ್ನೆಲುಬಾಗಿ, ಭಾರತದ ಮೌಲ್ಯಗಳಿಗೆ ಬೆನ್ನೆಲುಬಾಗಿ ಕೂತಿರೋದು ನಮ್ಮ ತಾಯಂದ್ರು ಅಂತ ಹೇಳಕ್ ಇಷ್ಟಪಡ್ತೀನಿ. ಅವರಲ್ಲಿರೋದಕ್ಕೆ ಮುಂದೆ ಏನಿದೆಯೋ ಅದು ಪ್ರವಾಹ ಬರ್ತಾ ಇದೆ, ಅದು ನಡೀತಾ ಇದೆ ಕೆಲಸ. ಇದು ಅತ್ಯಂತ ಮುಖ್ಯವಾದದ್ದು. ನಾನು ಅವರು ಅದೇ ಮಾತು ಹೇಳಿದ್ರು, ಸಂಸ್ಕೃತ ಇದ್ದಲ್ಲಿ ಸಂಸ್ಕೃತಿ ಇದೆ, ಸಂಸ್ಕೃತಿ ಇದ್ದಲ್ಲಿ ಮೌಲ್ಯಗಳಿದೆ, ಮೌಲ್ಯಗಳಿದ್ದಲ್ಲಿ ಅಧ್ಯಾತ್ಮ ಇದೆ, ಆಧ್ಯಾತ್ಮ ಇದ್ದಲ್ಲಿ ಭಾರತೀಯತೆ ಇದೆ. ಈ ಎಲ್ಲವನ್ನು ಸೇರಿಸಿ ಹೆಣೆದು ಒಂದು ಸೂತ್ರೇ ಮಣಿಗಣ ಇವ ಅಂತ ಎಲ್ಲವನ್ನು ಸೇರಿಸಿ ಹಿಡಿದಿಟ್ಟಂತಹ ಸದ್ಗುರುಗಳಿಗೆ ನಾನು ವಿಶ್ವವಿದ್ಯಾಲಯದ ಪರವಾಗಿ ವಂದಿಸ್ತೀನಿ. ಸಂಸ್ಕೃತ ವಿಶ್ವವಿದ್ಯಾಲಯ ತನ್ನ ಎಲ್ಲ ಕಾರ್ಯಚಟುವಟಿಕೆಗಳನ್ನು ಎಲ್ಲ ಜನಸಾಮಾನ್ಯರಿಗೆ ತಲುಪಬೇಕು ಅನ್ನೋ ಉದ್ದೇಶದಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಸಾಕಷ್ಟು ತರಹದ ಕೋರ್ಸ್ಗಳು, 2 ವರ್ಷ ನೀವು ಅಲ್ಲೇ ಬಂದು ಓದಬೇಕು ಅಂತ ಏನಿಲ್ಲ, 6 ತಿಂಗಳ ಕೋರ್ಸ್ನ ಮಾಡ್ತೀವಿ. ಸರಳ ಕನ್ನಡದಲ್ಲಿ ಸಂಸ್ಕೃತದ ವಿಚಾರಗಳನ್ನು ತಿಳಿಸ್ಕೊಡುವಂಥ ಕೋರ್ಸ್ ಮಾಡ್ತೀವಿ. ಆ ಎಲ್ಲದರ ಒಂದು ವಿಶೇಷಗಳನ್ನು ನಾವು ನಿಮಗೆ ಆಮೇಲೆ ತಿಳಿಸ್ಕೊಡ್ತೀವಿ. ನಮ್ಮ ಭಾಸ್ಕರ ಭಟ್ಟಾಚಾರ್ಯರಿದ್ದಾರೆ, ಭೀಮಾನಾಯಕರಿದ್ದಾರೆ, ಅವರು ಇದನ್ನು ತಿಳಿಸ್ಕೊಡ್ತಾರೆ. ಹಾಗಾಗಿ ಸಂಸ್ಕೃತ ವಿಶ್ವವಿದ್ಯಾಲಯಕ್ಕೆ ಕೂಡ ತಮ್ಮೆಲ್ಲರಿಂದಲೂ ನಾನು ವಿಶೇಷವಾದ ಒಂದು ಅನುಗ್ರಹವನ್ನು ಈ ಸಮಯದಲ್ಲಿ ಬೇಡ್ತಾ, ವಿಶ್ವವಿದ್ಯಾಲಯ ಕೈಗೊಂಡಿರೋ ಕಾರ್ಯಗಳಿಗೂ ಕೂಡ ನಿಮ್ಮೆಲ್ಲರ ಆಶೀರ್ವಾದ ಇದ್ದು ಅದು ಸಾಕಷ್ಟು ಮುಂದೆ ಹೋಗಲಿ ಅಂತ ಹೇಳ್ತಾ ಈ ನಮ್ಮ ಸಂಸ್ಕೃತ ಮಹಾವಿದ್ಯಾಲಯ ಏನಾಗಿದೆ ಅದರ ಉದ್ಘಾಟನೆಯನ್ನು ಮಾಡಿದ ಅತ್ಯಂತ ಕೃತಕೃತ್ಯತೆಯನ್ನು, ಅತ್ಯಂತ ಧನ್ಯತಾ ಭಾವವನ್ನು ನಾನಿವತ್ತು ಅನುಭವಿಸಿದ್ದೀನಿ. ಈ ವರ್ಷದಲ್ಲಿ ನಾವು ಪ್ರಾರಂಭ ಮಾಡಿದ ಎರಡನೇ ಮಹಾವಿದ್ಯಾಲಯ ಅದ್ವೈತ ವೇದಾಂತದ ವಿದ್ಯಾಲಯ ನಾವು ಈಗಷ್ಟೇ ಮಾಡಿದ್ವಿ, ಇದು ಎರಡನೇದಾಯಿತು. ಹಾಗಾಗಿ ಅತ್ಯಂತ ಸಂತೋಷದ ವಿಚಾರ. ಇದರ ಜೊತೆಗೆ ನಾನು ಮಹಾಸ್ವಾಮಿಗಳಲ್ಲಿ ಒಂದು ವಿನಂತಿಯನ್ನು ಇಡ್ತೀನಿ. ಈ ಇಂಥ ಸುಂದರವಾದ ಮಹಾವಿದ್ಯಾಲಯಗಳು ಅನುದಾನಕ್ಕೆ ಒಳಗಾಗಬೇಕು. ಇಲ್ಲಿ ಕೆಲಸ ಮಾಡೋರು ಎಲ್ಲರೂ ಅವರು ತಮ್ಮ ಶ್ರದ್ಧಾಭಕ್ತಿಗಳಿಂದ ಬಂದು ಕೆಲಸ ಮಾಡ್ತಿದ್ದಾರೆ. ಆದರೆ ಖಂಡಿತ ಇದು ಸರ್ಕಾರದ ಅನುದಾನಕ್ಕೆ ಒಳಗಾಗಬೇಕು ಅನ್ನೋ ಬೇಡಿಕೆಯಲ್ಲಿ ಆ ನಿಟ್ಟಿನಲ್ಲಿ ತಾವು ಯಾವುದೇ ಕೆಲಸವನ್ನು ನಮಗೆ ಹೇಳಿದ್ರು ಅದನ್ನು ಆದೇಶಪೂರ್ವಕವಾಗಿ ಸ್ವೀಕರಿಸಿ ನಮ್ಮ ಕೈಲಾದ್ದನ್ನು ಮಾಡಿ ಇದಕ್ಕೆ ಅನುದಾನವನ್ನು ಒದಗಿಸ್ಕೊಡ್ಬೇಕು, ಕೊಡೋಕೆ ಪ್ರಯತ್ನ ಪಡ್ತೀವಿ ನಾವು ಅನ್ನೋದನ್ನು ಹೇಳಕ್ಕೆ ಈ ಸಮಯದಲ್ಲಿ ಇಷ್ಟಪಡ್ತೀವಿ. ಎಲ್ಲರಿಗೂ ಪ್ರಸಾದದ ಹೊತ್ತಾಗಿದೆ. ಸಂಸ್ಕೃತ ಪಾಠಶಾಲೆಯ ಎಲ್ಲ ನಮ್ಮ ಅಧ್ಯಾಪಕರು ಬಂದಿದ್ದೀರಿ, ಸಂಸ್ಕೃತ ಪಾಠಶಾಲೆಯ ವಿದ್ಯಾರ್ಥಿಗಳು ಬಂದಿದ್ದೀರಿ. ನಿಮ್ಮನ್ನು ನೋಡಿ ಅತ್ಯಂತ ಸಂತೋಷವಾಯಿತು. ಕಾರ್ಯಕ್ರಮದ ನಂತರ ಒಂದು 5 ನಿಮಿಷ ನಾವು ಭೇಟಿಯಾಗೋಣ. ನಮ್ಮ ಕಡೆಯಿಂದ ಆಗುವಂತಹ ಯಾವುದೇ ಕೆಲಸ ಇದ್ರೂ ತಾವು ಹೇಳಿ ಖಂಡಿತವಾಗ್ಲೂ ಮಾಡಿಕೊಡ್ತೀವಿ. ಸ್ವಾಮೀಜಿಯವರೇ, ನಮ್ಮ ಸಂಸ್ಕೃತ ಪಾಠಶಾಲೆಯವರು ಈ ಬಾರಿಯ ಸಂಸ್ಕೃತೋತ್ಸವಕ್ಕೆ, ಶ್ರಾವಣ ಪೂರ್ಣಿಮೆಗೆ ಶುರುವಾದ ಸಂಸ್ಕೃತೋತ್ಸವದಲ್ಲಿ ಅಸ್ಮಾಕಂ ಸಂಸ್ಕೃತಂ ಅನ್ನೋ ಕಾರ್ಯಕ್ರಮದಲ್ಲಿ 356 ಕಾರ್ಯಕ್ರಮಗಳನ್ನು ನಾವು ಮಾಡಿದ್ದೀವಿ. ಗ್ರಾಮ ಗ್ರಾಮಕ್ಕೂ ಇದೇ ನಂದೇಶ್ವರ ಗ್ರಾಮದ ಉದಾಹರಣೆಯನ್ನೇ ಇಟ್ಟುಕೊಂಡು ನಾವು ಅನೇಕ ಕಡೆ ಇದನ್ನು ಪ್ರಾರಂಭ ಮಾಡೋಣ ಅಂತ ಎಲ್ಲ ಕಡೆ ಮಾಡಿದ್ದೀವಿ. ನಾವು ಕಾನ್ವೊಕೇಶನ್ ಸಮಯದಲ್ಲಿ ಯಾರಿಗೆ ಡಾಕ್ಟರೇಟ್ ಕೊಡಬೇಕು ಅನ್ನೋ ಮಾತು ಬಂದಾಗ ಒಂದು ಹೆಸರು ಬಂತು. ನಾನು ಸ್ವಾಮೀಜಿಯವ್ರನ್ನ ನೋಡಿರಲಿಲ್ಲ, ನಂದೇಶ್ವರ ಗ್ರಾಮದ ಬಗ್ಗೆ ವಿಶೇಷವಾದ ಕಲ್ಪನೆ ಇರಲಿಲ್ಲ. ಆದರೆ ಅವರ ಕೆಲಸ ಕೇಳಿದ ಕೂಡಲೇ ಮೊದಲು ಸ್ವಾಮೀಜಿಯವರಿಗೆ ನಮ್ಮ ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟ್ ಸಲ್ಲಬೇಕು.
ಅವರಿಗೆ ಸಲ್ಲ ಡಾಕ್ಟರೇಟು ವಿಶ್ವವಿದ್ಯಾಲಯಕ್ಕೆ ಸಂದಿರೋ ಗೌರವ ಅಂತ ನಾನು ಭಾವಿಸ್ತಾ, ಅದೇ ಒಂದು ಅರ್ಪಣಾ ಭಾವದಲ್ಲಿ ನನ್ನ ಮಾತುಗಳನ್ನು ಮುಗಿಸ್ತಾ, ತಮ್ಮೆಲ್ಲರಿಗೂ ಒಮ್ಮೆ ಖಂಡಿತವಾಗ್ಲೂ ವಿಶ್ವವಿದ್ಯಾಲಯಕ್ಕೆ ಬನ್ನಿ ಅಂತ ನಾನು ತುಂಬ ಹೃದಯದಿಂದ ಆಹ್ವಾನ ಮಾಡ್ತಾ, ಮತ್ತು ಇಂಥ ಎಂಥ ಕಾರ್ಯಕ್ರಮಗಳಾದರೂ ನಮ್ಮ ರಾಮಕೃಷ್ಣನ್ ಥರ ಯಾರು ವ್ಯಾಘ್ರ ಅಂತ ಇಷ್ಟೊತ್ತು ಕರೆದ್ರಿ, ಇಂಥ ಒಂದು ನಿಸ್ವಾರ್ಥ ಮನೋಭಾವ ನಾನು ಎಲ್ಲೂ ಕಂಡಿಲ್ಲ. ತನಗಿಲ್ಲಿ ಏನಿದೆ ಅಂತ ಸಿಕ್ಕದೆ, ಏನಿದೆ ಅಂತ ನೋಡದೆ ಇಡೀ ಜೀವನವನ್ನ ಇವರು ಮತ್ತು ಇವರ ತರಹ ಇದಕ್ಕಾಗಿ ಮುಡುಪಿಟ್ಟಂತಹ ಎಲ್ಲ ಮಹನೀಯರಿಗೂ ನಾನು ನನ್ನ ಕೃತಜ್ಞತೆಗಳನ್ನ, ಅಭಿನಂದನೆಗಳನ್ನ ಹೇಳ್ತಾ, ವಿಶ್ವವಿದ್ಯಾಲಯ ನಿಮ್ಮೆಲ್ಲರ ಜೊತೆ ಇದೆ, ಸಂಸ್ಕೃತದ ಯಾವ ಕಾರ್ಯಕ್ರಮಕ್ಕಾದರೂ ನಾವು ಕೈ ಜೋಡಿಸ್ತೀವಿ ಅಂತ ಹೇಳ್ತಾ, ಇವತ್ತು ನಿಜವಾಗ್ಲೂ ಇಲ್ಲಿ ನಾನು ಕಂಡದ್ದು ವಿಭೂತಿ. ತಾಯಂದ್ರ ತಂದ ದಾಸೋಹ ಇರ್ಬೋದು, ತಾವು ಯಾರದೇ ಸಹಾಯ ಇಲ್ಲದೆ ನಿರ್ಮಾಣ ಮಾಡಿದಂತಹ, ಕೇವಲ ಅವರು ತನು ಅಂದ್ರು ತನು ಮನ ಧನಗಳನ್ನು ನೀಡಿ ಇಂಥ ಒಂದು ಕಟ್ಟಡವನ್ನ ಮಾಡಿದ್ದಿರ್ಬೋದು, ಇಂಥ ಸಂಸ್ಕೃತಮಯ ವಾತಾವರಣವಿರ್ಬೋದು. ವಿಭೂತಿ ಅನ್ನೋದು ಮಹಿಮೆ ಕಾಣ್ಬೋಡೆ, ಎಲ್ಲಿ ನಾವು ಕಾಣ್ತೀವೋ ಅಲ್ಲಿ ಕಾಣುತ್ತೆ. ಹಾಗಾಗಿ ಸಿದ್ಧಲಿಂಗೇಶ್ವರ ಗುರುಗಳ ಆಶೀರ್ವಾದದಿಂದ ಇಷ್ಟೆಲ್ಲ ಕೆಲಸ ಸಾಧ್ಯವಾಗ್ತಿದೆ, ಇಷ್ಟೆಲ್ಲ ರೀತಿಯ ಪವಾಡಗಳು ಬರ್ತಾ ಇದೆ. ಇದಿನ್ನೂ ಹೆಚ್ಚೆಚ್ಚು ಬೆಳೀಲಿ, ನಾಲ್ಕಾರು ಜನಕ್ಕೆ ಇದು, ನಾಲ್ಕಾರು ಹಳ್ಳಿ, ನಾಲ್ಕಾರು ತಾಲೂಕು, ನಾಲ್ಕಾರು ಜಿಲ್ಲೆಗಳಿಗೆ ಇದು ಹರಡಲಿ, ಹರಡುವಂಥ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಇಂಥ ಮಹನೀಯರ ಸಂಕಲ್ಪದಿಂದ ಇದು ಸಾಧ್ಯವಾಗುತ್ತೆ. ನಾವೆಲ್ಲರೂ ಇವರ ಸಂಕಲ್ಪದ ಕರಣಗಳಾಗೋಣ, ಇವರ ಸಂಕಲ್ಪದ ಇನ್ಸ್ಟ್ರುಮೆಂಟ್ಸ್ ಆಗೋಣ ಅಂತ ಹೇಳ್ತಾ, ಇಲ್ಲಿ ಕರೆದು ನನಗೆ ಈ ಒಂದು ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟು, ಅದಕ್ಕಿಂತ ಹೆಚ್ಚಾಗಿ ಈ ಒಂದು ಕಾರ್ಯಕ್ರಮದಲ್ಲಿ, ಈ ಸುಂದರ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ಒಂದು ಅವಕಾಶ ಸಿಕ್ಕಿದ್ದಕ್ಕಾಗಿ ನಾನು ಮನಃಪೂರ್ವಕವಾಗಿ ಶಿರಸಾಷ್ಟಾಂಗ ನಮಸ್ಕಾರವನ್ನು ಮಠಕ್ಕೆ, ಮಠದ ಗುರುಗಳಿಗೆ ಮತ್ತು ನಿಮ್ಮೆಲ್ಲರಿಗೂ ಅರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜಯತು ಸಂಸ್ಕೃತಂ, ಜಯತು ಭಾರತಂ.